ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು ಎಂಟನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, happy Women's Day, happy Women's Day.
ಓಂ ಗುರುಭ್ಯೋ ನಮಃ. ಈ ಶುಭ ಸಮಾರಂಭಕ್ಕೆ ಆಗಮಿಸಿದಂತಹ ಸರ್ವ ಮಹಿಳೆಯರಿಗೂ, ಸಹೋದರಿಯರಿಗೂ, ತಾಯಂದಿರಿಗೂ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಈ ಸಂಘದ ಎಲ್ಲ ಸದಸ್ಯರಿಗೆ ಹಾಗೂ ಸರ್ವರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ, ತಂದೆಗೆ ಮಗಳಾಗಿ, ಪತಿಗೆ ಸತಿಯಾಗಿ, ಪತಿಯ ಬೆಳವಣಿಗೆಗೆ ಕಾರಣೀಕರ್ತಳಾಗಿ, ಸಹೋದರನಿಗೆ ಆಸರೆಯಾಗಿ, ಮಗುವಿಗೆ ತಾಯಿಯಾಗಿ, ಸಾಧನೆಗೆ ಸ್ಫೂರ್ತಿಯಾಗಿ, ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ಸಾಧನೆಯನ್ನ ಮೆರೆಯುತ್ತಿರುವಂತಹ ಮಹಿಳೆಯರಿಗೆ ಹಾಗೂ ಈ ಶುಭ ಸಮಾರಂಭಕ್ಕೆ ಆಗಮಿಸಿದಂತಹ ತಾಯಿ, ತಂಗಿ, ಸತಿ ಹಾಗೂ ಸಹೋದರಿ, ಹೀಗೆ ಹಲವಾರು ಪಾತ್ರಗಳನ್ನ ನಿರ್ವಹಿಸುತ್ತಾ ಬಂದಂತಹ ಪ್ರತಿಯೊಬ್ಬ ಸ್ತ್ರೀಗೂ, ಇಲ್ಲಿ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳುತ್ತಾ ನನ್ನ ಮಾತುಗಳನ್ನ ಪ್ರಾರಂಭಿಸುತ್ತೇನೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಅಂದರೆ ನಮ್ಮ ಹಿಂದೂ ಸನಾತನ ಧರ್ಮದಿಂದಲೂ ಮಹಿಳೆಯರಿಗೆ ತನ್ನದೇ ಆದಂತಹ ಸ್ಥಾನಮಾನವನ್ನ, ಪೂಜನೀಯ ಸ್ಥಾನವನ್ನ ಕೊಟ್ಟಿದ್ದಾರೆ. ಹಾಗೆಯೇ ಕೆಲವು ಆ ನಮ್ಮ ತತ್ವಜ್ಞಾನಿಗಳು ವೇದ ಪುರಾಣಗಳಲ್ಲಿ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಮನು ಅನ್ನುವಂತಹ ಒಬ್ಬ ಆ ತತ್ವಶಾಸ್ತ್ರಜ್ಞರು ವೇದಗಳ ಕಾಲದಲ್ಲಿ ಸ್ತ್ರೀಗೆ ನಾವು ಆ ಸ್ವಾತಂತ್ರ್ಯಕ್ಕೆ ಸ್ತ್ರೀ ಅರ್ಹಳಲ್ಲ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಯಾಕೆ ಅಂದ್ರೆ ಕಾರಣ ಇದೆ ಅದಕ್ಕೆ. ಆ ಬಾಲ್ಯದಲ್ಲಿ ಒಬ್ಬ ಮಹಿಳೆ ಒಬ್ಬ ಒಬ್ಬ ಬಾಲಕಿಯಾಗಿ ಜನಿಸಿದಾಗ ತಂದೆಯ ಆಸರೆಯಲ್ಲಿ ಹಾಗೂ ಯೌವನದಲ್ಲಿ ಪತಿಯ ಆಸರೆಯಲ್ಲಿ ಹಾಗೂ ವೃದ್ಧಾಪ್ಯದಲ್ಲಿ ಒಬ್ಬ ಮಗನ ಆಸರೆಯಲ್ಲಿ ಬೆಳಿಬೇಕ ಇರ್ಬೇಕಾದಂತಹ ಜೋಪಾನವ ಜೋಪಾನವಾಗಬೇಕಾದಂತಹ ಮಹಿಳೆಗೆ ನಾವು ಸ್ವಾತಂತ್ರ್ಯ ಯಾಕೆ ಕೊಡಬೇಕು ಅನ್ನುವಂತಹ ತತ್ವಜ್ಞವನ್ನು ಇಟ್ಕೊಂಡು ಬಹಳಷ್ಟು ಜನ ಪ್ರತಿಪಾದನೆ ಮಾಡಿದ್ರು. ಆದ್ರೂ ಕೂಡ ಆಗಿನ ಕಾಲದಲ್ಲಿಯೇ, ವೇದಗಳ ಕಾಲದಲ್ಲಿಯೇ ಗಾರ್ಗಿ, ಮೈತ್ರೇಯಿ ಅಂತ ಹಲವಾರು ಸಾಹಿತಿಗಳು ತಾವು ಸಾಹಿತ್ಯದಲ್ಲಿ ಕ್ಷೇ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡ್ತಾ ಆ ಎಲ್ಲ ಮಾತಿಗಳಿಗೆ ವಿರೋಧವಾಗಿ ತಾವು ಏನಾದ್ರೂ ಮಾಡಬಲ್ಲರು, ಸಾಧನೆಯನ್ನ ಮಾಡಬಲ್ಲರು ಅನ್ನೋದನ್ನ ಸಾಬೀತುಪಡಿಸಿ ತೋರಿಸಿದ್ರು. ಹಾಗೆ ಬರುಬರುತ್ತಾ ಹಲವಾರು ಕ್ಷೇತ್ರಗಳಲ್ಲಿ ಮಹಿಳೆಯರು ಎಷ್ಟೇ ಸಮಸ್ಯೆಗಳಿದ್ರೂ ಎದುರಿಸ್ತಾ ಮುಂದೆ ಬರುತ್ತಾ ಸಾಗಿ ಬಂದಂತಹ ಹಿನ್ನೆಲೆಯನ್ನ ನೋಡಿದಾಗ ಇವತ್ತು ನಾವು ನೀವೆಲ್ಲರೂ ಸೇರಿ ಮಹಿಳಾ ದಿನಾಚರಣೆಯನ್ನ ಬಹಳಷ್ಟು ಖುಷಿಯಿಂದ ಆಚರಣೆ ಮಾಡ್ತಿದೀವಿ. ಹಾಗಾದ್ರೆ ಇದನ್ನ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ನಾವು ಮೊದಲು ತಿಳ್ಕೊಬೇಕು. ಇದನ್ನ ಮೊಟ್ಟ ಮೊದಲನೇ ಬಾರಿಗೆ ಒಂದ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕ್ಲಾರಾ ಜತಿನ್ ಅನ್ನುವಂತಹ ಮಹಿಳೆ ಆ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಅಂತಾರಾಷ್ಟ್ರೀಯ ಮಹಿಳೆಯರ ಒಂದು ಸಮ್ಮೇಳನದಲ್ಲಿ ನಾವು ಮಹಿಳಾ ದಿನಾಚರಣೆಯನ್ನ ಪ್ರತಿ ವರ್ಷನೂ ಆಚರಣೆ ಮಾಡ್ಬೇಕು, ಯಾಕಂದ್ರೆ ಇವತ್ತು ಮಹಿಳೆ ಯಾವ ಪುರುಷರಿಗೂ ಕಡಿಮೆ ಇಲ್ಲ, ತಾನು ಏನನ್ನಾದರೂ ಸಾಧಿಸಬಲ್ಲೆ, ಪುರುಷರಷ್ಟೇ ಸಮಾನವಾಗಿ ಬದುಕಬಲ್ಲೆ ಅನ್ನೋದನ್ನ ತೋರಿಸಿ ಕೊಡ್ಬೇಕಾದ್ರೆ ನಾವು ಅದಕ್ಕೊಂದು ಅವಕಾಶ ಮಾಡಿ ಕೊಡ್ಬೇಕು, ಮಹಿಳೆಯರಿಗೂ ಸಮಾನ ಅವಕಾಶ ಸಿಗಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಅದನ್ನ ಕೇವಲ ಭಾರತಕ್ಕಿಂತಲೂ ಮೊಟ್ಟ ಮೊದಲು ಇದನ್ನ ಪ್ರಾರಂಭ ಆಗಿದ್ದು ಆ ಆಸ್ಟ್ರೇಲಿಯಾ, ಡೆನ್ಮಾರ್ಕ್ ಮತ್ತು ಜರ್ಮನಿ, ಸ್ವಿಟ್ಜರ್ಲ್ಯಾಂಡ್ಗಳಲ್ಲಿ ಹತ್ತೊಂಬತ್ ನೂರ ಹನ್ನೊಂದನೇ ಇಸ್ವಿಯಲ್ಲಿಯೇ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ಬೇಕು ಅಂತ ಸಂಸತ್ತಿನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಮುಂದೆ ಬರುಬರುತ್ತಾ ಕ್ಲಾರಾ ಜತಿನ್ ಅವರ ಒಂದು ಪ್ರಮುಖ ನಾಯಕತ್ವದಲ್ಲಿ ಇದು ಮುಂದೆ ಬಂದು ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಟ್ಟ ಕಾರಣ ಹತ್ತೊಂಬತ್ ನೂರ ನಲವತ್ ಸಾರಿ ಹತ್ತೊಂಬತ್ ನೂರ ಎಪ್ಪತ್ತೈದು ಮಾರ್ಚ್ ಎಂಟನೇ ತಾರೀಕನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಆಚರಣೆ ಮಾಡ್ಬೇಕು ಅಂತ ಎಲ್ಲರೂ ಒಪ್ಕೊಂಡು ಪ್ರತಿ ವರ್ಷ ಇದನ್ನ ಆಚರಿಸ್ತಾ ಬಂದ್ವಿ. ಎಲ್ಲ ದೇಶಗಳಲ್ಲೂ ಇದಕ್ಕೆ ಒಮ್ಮತ ಸಿಕ್ತು, ಮಹಿಳೆಯರಿಗೂ ಸಮಾನ ಸ್ಥಾನಮಾನ ಸಿಗಬೇಕು ಅನ್ನೋದು ಪ್ರಾರಂಭ ಆಗಿದ್ದು ಮೊಟ್ಟ ಮೊದಲು ಲೇಬರ್ ಮೂವ್ಮೆಂಟ್ ಅನ್ನುವಂತ ಒಂದು ಚಳುವಳಿಯ ಮೂಲಕ, ಈ ಕೂಲಿ ಕೂಲಿ ಚಳುವಳಿಯ ಮೂಲಕ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ ಮಾಡುವುದು ಒಂದು ಪ್ರಾಮುಖ್ಯತೆಯನ್ನ ಪಡಿತಾ ಮುಂದೆ ತನ್ನದೇ ಆದ ಸ್ವರೂಪವನ್ನ ಪಡೆದುಕೊಂಡು ಬಂತು. ಆಮೇಲೆ ಹತ್ತೊಂಬತ್ ನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಜೆಂಡರ್ ಪೇ ಗ್ಯಾಪ್ ಅಂತ ಕರಿತೀವಿ. ಅಂದ್ರೆ ಕೆಲಸ ನಾವೆಲ್ಲರೂ ಸಮಾನವಾಗಿ ಮಾಡ್ತೀವಿ, ಪುರುಷರಷ್ಟೇ ಸಮಾನ ಕೆಲಸ ಮಹಿಳೆಯರು ಮಾಡ್ತಾರೆ, ಆದ್ರೆ ವೇತನದಲ್ಲಿ ತಾರತಮ್ಯ ಯಾಕೆ? ಪುರುಷರಿಗೆ ಯಾಕೆ ಹೆಚ್ಚಿಗೆ ವೇತನ ಕೊಡ್ತೀರಿ, ಸ್ತ್ರೀಯರಿಗೆ ಯಾಕೆ ಕಡಿಮೆ ವೇತನ ಅನ್ನುವಂಥ ಒಂದು ಪ್ರಸ್ತ ವಿಷಯವನ್ನ ಪ್ರಸ್ತಾಪ ಮಾಡಿ ಪೇ ಗ್ಯಾಪ್ ಅನ್ನುವಂತ ವಿಷಯವನ್ನ ಚರ್ಚಿಸಿ ಜೆಂಡರ್ ಪೇ ಗ್ಯಾಪ್ ಬಗ್ಗೆ ಧ್ವನಿ ಎತ್ತಿದ್ರು. ಹೀಗೆ ಆ ಪುರಾಣ ಇತಿಹಾಸ ಕಾಲದಿಂದಲೂ ಇವತ್ತಿನವರೆಗೂ ಇಪ್ಪತ್ತೊಂದನೇ ಶತಮಾನದವರೆಗೂ ಸಾಕಷ್ಟು ಜನ ಮಹಿಳೆಯರು ಹೋರಾಟ ಮಾಡ್ತಾ ಬಂದಿರೋದನ್ನ ನಾವು ನೋಡ್ತೀವಿ. ಹಾಗೆ ಎಲ್ಲಾ ಕ್ಷೇತ್ರಗಳಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ಎಂ ಎಸ್ ಸುಬ್ಬಲಕ್ಷ್ಮಿ ಹಾಗೂ ಗಂಗೂಬಾಯಿ ಹಾನಗಲ್ ಅಂತಹ ಮಹಾನ್ ಮಹಿಳಾ ಮಣಿಗಳು ಭಾರತದ ಹೆಸರನ್ನ ಇಡೀ ಜಗತ್ತಿಗೆ ಸಾರಿ ತೋರಿದ್ದು. ಕ್ರೀಡಾ ಕ್ಷೇತ್ರದಲ್ಲಿ ಅಶ್ವಿನಿ ನಾಚಪ್ಪ ಆಗಿರ್ಬಹುದು, ಸಾಕಷ್ಟು ಜನ ಮಹಿಳೆಯರು ಇವತ್ತು ನಾವೆಲ್ಲ ನೋಡ್ತೀವಿ. ಒಲಿಂಪಿಕ್ಸ್ ನಲ್ಲಿ ಆಗಿರ್ಬಹುದು, ಪ್ರತಿಯೊಂದು ಕ್ರೀಡೆಯಲ್ಲೂ ಇಂಡಿಯನ್ ಕ್ರಿಕೆಟ್ ಟೀಮ್ ಅನ್ನ ನಿರ್ಮಿಸಿ ಈಗ ನಾವೆಲ್ಲರೂ ಇಷ್ಟಪಟ್ಟು ನೋಡುವಂತಹ ಆರ್ ಸಿ ಬಿ ಫ್ಯಾನ್ಸ್ ಅದೀವಿ ನಾವಿಲ್ಲೆಲ್ಲರೂ. ಬಹಳಷ್ಟು ಜನ ಆರ್ ಸಿ ಬಿ ಫ್ಯಾನ್ಸ್ ಇದೀವಿ. ಇದುವರೆಗೂ ಒಂದು ಆರ್ ಸಿ ಬಿ ಕಪ್ ಬಂದಿದ್ದು ಮಹಿಳೆಯರಿಗೆ ಬಂದದ, ಪುರುಷರಿಗೆ ಬಂದಿಲ್ಲ. ಅದನ್ನ ನಾವೆಲ್ಲ ಹೆಮ್ಮೆ ಪಡ್ಬೇಕಾದಂಥ ವಿಷಯ ಅದು. ಹೀಗೆ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತಾ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಲ್ಪನಾ ಚಾವ್ಲಾ ಅಂತ ಒಬ್ಬ ಮಹಿಳೆ ಬಾಹ್ಯಾಕಾಶದಲ್ಲಿ ಹೋಗಿ ವಿಜ್ಞಾನ ಕ್ಷೇತ್ರದಲ್ಲಿ ಸಾಕಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ್ದನ್ನ ನಾವು ನೋಡ್ತೀವಿ. ಹಾಗೇನೆ ಆ ಸಾಹಿತ್ಯ ಕ್ಷೇತ್ರದಲ್ಲಿ ಇತ್ತೀಚೆಗೆ ನಾವೆಲ್ಲರೂ ನೋಡ್ತಕ್ಕಂತ ಜೀವಂತ ಉದಾಹರಣೆ ಅಂದ್ರೆ ಶ್ರೀಮತಿ ಸುಧಾಮೂರ್ತಿಯೊಬ್ರು. ಅವರು ಒಬ್ಬ ವಿಜ್ಞಾನಿಯಾಗಿ, ಒಬ್ಬ ಪ್ರಸಿದ್ಧ ಇಂಜಿನಿಯರ್ ಆಗಿ ಹಾಗೂ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಒಂದು ಇನ್ಫೋಸಿಸ್ ಅನ್ನುವಂತಹ ಒಂದು ಫೌಂಡೇಶನ್ ಅನ್ನ ಪತಿಯೊಡಗೂಡಿ ನಿರ್ಮಾಣ ಮಾಡಿದ್ರು. ಅದರಿಂದ ಸಾಕಷ್ಟು ಲಾಭ ಪಡೆದ್ರು ಕೂಡ ಇವತ್ತಿಗೂ ದಾನ ಧರ್ಮ ಮಾಡೋದ್ರಲ್ಲಿ, ಹಿಂದುಳಿದ ಮಹಿಳೆಯರನ್ನ ಎತ್ತಿ ಹಿಡಿಯೋದ್ರಲ್ಲಿ ಅವರಿಗಾಗಿ ತಮ್ಮ ಕೊಡುಗೆಯನ್ನ ಸಲ್ಲಿಸಿದಂತಹ ಶ್ರೀಮತಿ ಸುಧಾಮೂರ್ತಿಯವರದು ಒಂದು ಶಾಂತ ಸರಳ ಸಜ್ಜನಿಕೆಯ ಸ್ವಭಾವ. ಅವರು ನಮ್ಮೆಲ್ಲರಿಗೂ ಆದರ್ಶಪ್ರಾಯರು. ಅದರ ಜೊತೆ ಜೊತೆಗೆ ಇನ್ನೊಬ್ಬರ ಹೆಸರನ್ನ ನಾವು ಮರಿಬಾರ್ದು, ಅಕ್ಷರದವ್ವ ಅಂತ ನಾವು ಕರಿತೀವಿ ಇವತ್ತು. ಯಾಕಂದ್ರೆ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರು, ಅವರನ್ನ ನಾವು ಇವತ್ತು ಅಕ್ಷರದವ್ವ ಅಂತ ಕರಿಬೇಕಾದ್ರೆ ಸಾಕಷ್ಟು ಕಾರಣ ಉಂಟು. ಜ್ಯೋತಿಬಾ ಫುಲೆ ಅವರ ಪತ್ನಿಯಾಗಿ ಮೊಟ್ಟ ಮೊದಲ ಬಾರಿಗೆ ಮಹಾರಾಷ್ಟ್ರದಲ್ಲಿ ಬಾಲಕಿಯರಿಗಾಗಿ ಶಾಲೆಯನ್ನ ನಿರ್ಮಾಣ ಮಾಡಿದವರು. ಹೀಗೆ ಮಹಿಳೆಯರಿಗಾಗಿ ನಾನು ಅವರು ಅಕ್ಷರಸ್ಥರಾಗಿರ್ಲಿಲ್ಲ, ಪತಿಯಿಂದ ಅಕ್ಷರವನ್ನ ಪಡೆದು ಜ್ಞಾನವನ್ನ ಪಡೆದು ನನ್ನಂತಹ ಅನಕ್ಷರಸ್ಥರಿಗೆ ನಾನು ವಿದ್ಯೆ ನೀಡಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆಯನ್ನ ಹೊಂದಿ ಅದಕ್ಕಾಗಿ ಹಲವಾರು ಮಹಿಳೆಯರನ್ನ ಸೇರಿಸಿ ಅವರಿಗೆ ಅಕ್ಷರ ಜ್ಞಾನವನ್ನ ನೀಡಿಸಿ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗಾಗಿ ಶಾಲೆಯನ್ನ ತೆರೆದು ಅವರ ಉದ್ಧಾರಕ್ಕಾಗಿ ಶ್ರಮಿಸಿದಂತಹ, ಸಮಾಜ ಸೇವೆಯಲ್ಲಿ ಪಾಲ್ಗೊಂಡಂತಹ ಮಹಿಳೆ ಯಾರು? ನಮ್ಮ ಸಾವಿತ್ರಿಬಾಯಿ ಫುಲೆ ಅವರು. ಹೀಗೆ ನಾವೆಲ್ಲ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಸಾಕಷ್ಟು ಜನ ಮಹಿಳೆಯರನ್ನ ನಾವು ಹೇಳ್ತಾ ಹೋದ್ರೆ ಇವತ್ತು ಇಡೀ ದಿನ ಮುಗ್ಕೂತ್ರು ನಾವು ನಮ್ಮ ಮಹಿಳಾ ಮಣಿಗಳ ಹೆಸರು ಮುಗಿಯೋದಿಲ್ಲ. ಎಷ್ಟೇ ಕಷ್ಟ ಇರ್ಲಿ, ಏನೇ ಇರ್ಲಿ, ಎಲ್ಲವನ್ನ ಮೀರಿ ತಾವು ಎದ್ದು ನಿಂತು ಎಲ್ಲರಿಗೂ ಸಮಾನರಾಗಿ ಬದುಕುವಂತಹ ಧೀಮಂತಿಕೆ ಮಹಿಳೆಯರಲ್ಲಿದೆ. ಅದನ್ನ ನಾವೆಲ್ಲರೂ ನೆನೆಸ್ಕೋಬೇಕು, ಅವರಂತೆ ನಾವು ಆದರ್ಶವಾಗಿ ಬದುಕ್ಬೇಕು. ಇದಕ್ಕೊಂದು ಆ, ಒಂದು ಇನ್ಸಿಡೆಂಟ್ ನೆನಪಾಗ್ತದೆ. ಏನಂತಂದ್ರೆ, ಆ ಒಬ್ಬ ಇಂಗ್ಲಿಷ್ ಕಾದಂಬರಿಕಾರರು, ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಕಾರರು, ಅವರು ಕಾದಂಬರಿಕಾರರು ಅನ್ನೋಕ್ಕಿಂತ ಮುಂಚೆ ಅವ್ರಿಗೊಂದು ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಿರ್ತಾರ. ಆ ಸಾಮಾನ್ಯ ಸಂಬಳ ಬರ್ತಿರ್ತದ, ಸಾಮಾನ್ಯ ಜೀವನ ನಡೆಸ್ತಿರ್ತಾರೆ ನಮ್ ನಿಮ್ಮಂಗೆ. ಒಂದ್ ಸಾರಿ ಏನಾಗ್ತದ, ಅವರನ್ನ ಕೆಲಸದಿಂದ ತೆಗೆದ್ ಬಿಡ್ತಾರ. ಬಹಳ ಬೇಜಾರಾಗ್ತದ. ಯಾರಿಗೇ ಆಗ್ಲಿ ಸಂಬಳ ಬರ್ಲಿಲ್ಲ ಅಂದ್ರೆ ಜೀವನ ನಡೆಯೋದು ಹೆಂಗ ಅನ್ನೋ ಚಿಂತೆ ನಮ್ಮ ನಿಮ್ಮೆಲ್ಲರಿಗೆ ಆಗುವಂಥದ್ದು. ಹಾಗೆ ಅವತ್ತು ಏನಾಯ್ತು, ಬೇಜಾರಾಗಿತ್ತು. ದಿನಾ ಸಾಯಂಕಾಲ ಮನೆಗ್ ಬರ್ಬೇಕಾದವ್ರು ಮಧ್ಯಾಹ್ನನೇ ಮನೆಗ್ ಬಂದ್ರು. ಮುಖ ಜೋತ್ ಬಿದ್ದಿತ್ತು, ಬಹಳ ಬೇಜಾರಾಗಿತ್ತು. ಮನೆಗೆ ಬಂದ್ರು, ಎದುರಿಗೆ ಬಂದ ತಕ್ಷಣ ಅವ್ರ ಹೆಂಡತಿ ಬರ್ತಾರ. ಯಾಕ್ರಿ ಇವತ್ ಜಲ್ದಿ ಮನೆಗ್ ಬಂದ್ರಲ್ಲ ಅಂತ ಕೇಳ್ತಾರೆ. ಅವರಿಗೆ ಅವ್ರ ಮುಖ ನೋಡಿದ ತಕ್ಷಣ ಅವರಿಗೆ ಬಹಳ ದುಃಖ ಬಂದ್ಬಿಡ್ತದ, ಕಣ್ಣೀರ್ ಬರ್ತದ. ಇಲ್ಲ, ಇವತ್ ನನಗ ಕೆಲಸದಿಂದ ತೆಗೆದ್ ಬಿಟ್ರು, ಇನ್ನು ಮೇಲೆ ನಾ ಕೆಲ್ಸಕ್ಕೆ ಹೋಗೋದಿಲ್ಲ. ಬಹುಶಃ ನಾವು ನೀವು ಆಗಿದ್ರೆ ಅವ್ರನ್ನ ಮನಸ್ಸಿನಾಗ ಎಷ್ಟು ಬೈಕೊಂತಿದ್ವೋ ಗೊತ್ತಿಲ್ಲ, ಆ ಸ್ಥಾನದಲ್ಲಿ ನಾವಿದ್ರೆ. ಆದ್ರೆ ಅವ್ರ ಹೆಂಡತಿ ಏನೂ ಮಾತಾಡೋದಿಲ್ಲ. ಅಷ್ಟು ಗಂಡನಿಗೆ ಕೆಲ್ಸ ಹೋಯ್ತು ಅಂತ ಸುದ್ದಿ ಕೇಳಿದ ತಕ್ಷಣ ಅವ್ರಿಗೆ ಬೇಜಾರಾಯ್ತು, ದುಃಖ ಆಯ್ತು. ಹಾಗೆ ಇನ್ನೇನ್ ಮಾಡ್ಬೇಕಪ್ಪ, ಮುಂದಿನ ಜೀವನ ಹೇಗೆ ಅನ್ನುವಂತ ಚಿಂತೆನೂ ಶುರುವಾಯ್ತು. ಅದರ ಜೊತೆ ಜೊತೆಗೆ ಅದೆಲ್ಲವನ್ನೂ ಗಮನದಲ್ಲಿ ಇಟ್ಕೊಂಡು ಪತಿಯ ಮನೋಭಾವ ಹೆಂಗಿರ್ಬಹುದು ಅನ್ನೋದನ್ನೂ ತಾನು ನೆನಪು ಮಾಡ್ಕೊಂಡು ತದಕ್ಷಣನೇ ಏನ್ ಮಾಡಿದ್ರಂದ್ರೆ ಅವರು ಸೀದಾ ಒಳಗ್ ಹೋಗ್ಬಿಟ್ರು. ಗಂಡನ್ ಜೊತೆ ಏನು ಮಾತಾಡೋದೇ ಇಲ್ಲ. ಸೀದಾ ಒಳಗ್ ಹೋಗ್ಬಿಟ್ಟು ಒಂದು ಪೇಪರು ಪೆನ್ನು ತಗೊಂಡ್ ಬಂದು ಗಂಡನ್ ಕೈ ಕೊಟ್ರು. ಯಾಕ ನನಗ್ ಕೆಲ್ಸ ಹೋಗ್ಯದಂತ ನನಗ್ ಬೇಜಾರಾಗ್ಯದ, ನೀ ಪೇಪರ್ ಪೆನ್ನು ತಂದ್ ನನ್ ಕೈಯಾಗ ಕೊಟ್ಟೆಲ್ಲ ಅಂತ ಅವರು ಕೇಳಿದಾಗ, ಇಷ್ಟು ದಿನ ನೀವ್ ಒಂದ್ ಮಾತ್ ಹೇಳ್ತಿದ್ರಿ, ನನ್ ಕೆಲ್ಸದ ಕೆಲಸದ ಗಡಿಬಿಡಿಯೊಳಗ ನನಗ್ ಸಮಯನೇ ಸಿಕ್ತಿಲ್ಲ, ನನಗ ಕಾದಂಬರಿ ಬರಿಬೇಕನ್ನೋ ಆಸೆ ಭಾಳದ, ಆದ್ರೆ ನನಗ ಅದಕ್ಕೆ ಅವಕಾಶನೇ ಸಿಕ್ತಿಲ್ಲ, ಏನ್ ಮಾಡೋದು ಅಂತಿದ್ರಿ. ಇನ್ಮೇಲೆ ಚಿಂತೆ ಮಾಡ್ಬೇಡ್ರಿ, ಫ್ರೀ ಆದ್ರೆಲ್ಲ ಆರಾಮಾಗಿ ಕುತ್ಕೊಂಡ್ ಕಾದಂಬರಿ ಬರೀರಿ ಅಂತ ಆ ಅವ್ರನ್ನ ಪ್ರೋತ್ಸಾಹಿಸಿದ್ರು. ಅವಾಗ ನಾ ಕಾದಂಬರಿ ಬರ್ಕೋತ್ ಕೂತ್ರ ನಮ್ಮ ಜೀವನ ನಡೆಯೋದ್ ಹೆಂಗ, ನಮ್ಮ ಹೊಟ್ಟೆ ತುಂಬೋದ್ ಹೆಂಗ, ಅದು ಬೇಕಲ್ಲ, ಮುಂದಿನ ಪರಿಸ್ಥಿತಿ ಏನು ಅಂತ ಕೇಳಿದಾಗ ಅವ್ರ ಹೆಂಡತಿ ಒಂದ್ ಮಾತ್ ಹೇಳ್ತಾರೆ, ನೀವ್ ಇಷ್ಟು ದಿನ ಮನೆ ಖರ್ಚಿಗೆ ಅಂತ ನನಗ್ ದುಡ್ಡು ಕೊಡ್ತಿದ್ರಿ, ಮನೆ ನೋಡ್ಕೊಳಿಕ್ಕೆ ಅಂತ ದುಡ್ಡು ಕೊಡ್ತಿದ್ರಿ, ಅದ್ರೊಳಗ ಎಷ್ಟ್ ಖರ್ಚು ಮಾಡಿದಿ ಅಂತ ಒಂದ್ ದಿನಾನು ನನಗ್ ಕೇಳಿಲ್ಲ. ಅದ್ರಲ್ಲಿ ಸಾಕಷ್ಟು ಹಣ ಉಳ್ದದ, ಅದನ್ನ ಎಲ್ಲ ಜೋಪಾನವಾಗಿ ಎತ್ತಿಟ್ಟಿ. ನೀವು ಆ ಹಣದಲ್ಲೇ ನಾವು ಒಂದ್ ಐದಾರು ತಿಂಗಳು ಆರಾಮಾಗಿ ಜೀವನ ಮಾಡ್ಬೋದು, ಆಮೇಲೆ ಮುಂದಿನ ಮುಂದೆ ವಿಚಾರ ಮಾಡೋಣ, ನೀವು ಕಾದಂಬರಿ ಬರೀರಿ ಅಂತ ಹೇಳ್ತಾರೆ. ಆ ಹೆಂಡತಿ ಮಾತ್ ಕೇಳಿ ಗಂಡನ್ ಕಣ್ಣಲ್ಲಿ ನೀರ್ ಬರ್ತದ.
ಅಷ್ಟು ಸಂತೋಷನೂ ಆಗ್ತದ ಹೆಂಡತಿ ತನ್ನ ಮೇಲೆ ಇಟ್ಟಂತಹ ನಂಬಿಕೆ, ಪ್ರೋತ್ಸಾಹ. ಕೊನೆಗೆ ಅವರು ಆಯ್ತು ಅನ್ಕೊಂಡು ಕಾದಂಬರಿ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊಟ್ಟ ಮೊದಲ ಅವ್ರ ಕಾದಂಬರಿ ಆ ಪ್ರಕಟಗೊಳ್ತದ. ಅದನ್ನು ಜನ ಎಷ್ಟು ಮೆಚ್ಕೊಂತಾರಂದ್ರೆ ಅವ್ರ ಕಾದಂಬರಿಯನ್ನ ಕೇಳಿ ಖುಷಿ ಪಟ್ಟು ಮೆಚ್ಕೊಂಡು ಅವ್ರಿಗೆ ಪ್ರೋತ್ಸಾಹ ಮಾಡ್ತಾರ. ಆವಾಗ ಅದೇ ರೀತಿ ಅವರು ಹಲವಾರು ಕಾದಂಬರಿಗಳನ್ನ ಬರೀತಾರ. ಇಂದಿಗೂ ಇಂಗ್ಲಿಷ್ ಸಾಹಿತ್ಯದಲ್ಲಿ ಅವ್ರ ಹೆಸರು ಬಹಳಷ್ಟು ಫೇಮಸ್ ಆಗ್ಯದ. ಸ್ಕಾಟ್ಲೆಂಡಿನ ಒಬ್ಬ ಇಂಗ್ಲಿಷ್ ಕಾದಂಬರಿಕಾರರು, ಫೇಮಸ್ ನಾವೆಲಿಸ್ಟ್ ಅವರು. ಅವ್ರ ಹೆಂಡತಿ ಹೆಸರು ಯಾರಿಗೂ ನೆನಪಿಲ್ಲ, ಆದ್ರೆ ಇವತ್ತು ಆ ಸಾಹಿತಿಯನ್ನ ನಾವೆಲ್ಲರೂ ನೆನ್ಸ್ಕೋತೀವಿ. ಇಂಥ ಒಬ್ಬ ಸಾಹಿತಿ ನಮಗ್ ಸಿಗ್ಬೇಕಾಗಿತ್ತು ಅಂತ ಕಾದಂಬರಿ ನಮಗ ಬರ್ಬೇಕಾಗಿತ್ತು, ಮೌಲ್ಯಾಧಾರಿತವಾದಂತಹ ಸಾಹಿತ್ಯ ರಚನೆ ಆಗ್ಬೇಕಾಗಿತ್ತು ಅಂದ್ರೆ ಅದರ ಹಿಂದೆ ಕಾರಣೀಕರ್ತರು ಅವ್ರ ಹೆಂಡತಿ. ಹಾಗಾಗಿ ಪ್ರತಿಯೊಬ್ಬ ಪುರುಷನ ಸಾಧನೆಯ ಹಿಂದೆ ಮಹಿಳೆ ಇರ್ತಾಳೆ ಅನ್ನೋದಕ್ಕೆ ಇದೊಂದು ಜೀವಂತ ಉದಾಹರಣೆ. ಇದು ಬಹಳ ದಿನದ ಕಥೆಯಲ್ಲ, ಈಗ ಇತ್ತೀಚೆಗೆ ನಡೆದಂತ ಒಂದು ಘಟನೆ ಇದು. ಹಾಗೆ ಇನ್ನೊಂದು, ನಮ್ಮ ತರ ಸುಬ್ಬರಾವ್ ಅವರು, ತರಾಸು ಅಂತ ಹೇಳಿ ಕನ್ನಡ ಸಾಹಿತ್ಯದ ಒಬ್ಬ ಶ್ರೇಷ್ಠ ಕಾದಂಬರಿಕಾರರವರು. ಬಹುಶಃ ಕಾದಂಬರಿಕಾರರ ಘಟ್ ಜೀವನದಲ್ಲೇ ಇಂಥ ಘಟನೆಗಳು ನಡೆದಿರಬಹುದು, ಅದಕ್ಕೆ ಅವ್ರ ಕಾದಂಬರಿಕಾರರ ಆದ್ರೇನೋ ಅಂತ ಅನ್ನಿಸ್ತದ. ನಮಗ್ ಯಾರಿಗೂ ಅಂತವು ಸಂಭವಿಸಿಲ್ಲ, ಅದಕ್ಕೆ ನಾವೆಲ್ಲರೂ ಸಾಮಾನ್ಯರಾಗೆ ಉಳಿದಿದೀವೇನೋ ಅನ್ನೋ ಒಂದು ಭಾವನೆ ವ್ಯಕ್ತಪಡಿಸ್ಬೋದು. ಯಾಕಂದ್ರೆ ತರಾಸು ಅವರು ಕೂಡ ಒಮ್ಮೆ ಅವ್ರ ಹೆಂಡತಿ ಅಂಬುಜಮ್ಮ ಅವರು ಏನಂತಂದ್ರೆ ಬಹಳಷ್ಟ ಪ್ರಸಿದ್ಧ ಕಾದಂಬರಿಗಳನ್ನ ರಚನೆ ಮಾಡಿದವರು, ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತ ಶ್ರೇಷ್ಠ ಕೊಡುಗೆಯನ್ನ ನೀಡಿದಂಥವರು, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದವರು, ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ತಮ್ಮದೇ ಕೊಡುಗೆ ನೀಡಿದಂತಹ ಒಬ್ಬ ಶ್ರೇಷ್ಠ ಕಾದಂಬರಿಕಾರರು. ಒಮ್ಮೆ ಏನಾಗಿತ್ತು, ಅವರು ಹೋರಾಟದಲ್ಲಿ ಭಾಗವಹಿಸಿ ಸ್ವಾತಂತ್ರ್ಯ ನಂತರ ನಮ್ಮದೇ ಆದಂತಹ ಒಂದು ಸರ್ಕಾರ ರಚನೆ ಆಯಿತು. ಅಂತ ಸಂದರ್ಭದಲ್ಲಿ ಅವ್ರ ಜೊತೆಗೆಲ್ಲರೂ ಭಾಗವಹಿಸಿದವರು ಆ ನಾಯಕರಾಗಿದ್ರು, ಚುನಾವಣೆಯಲ್ಲಿ ಮಂತ್ರಿ ಸ್ಥಾನ ಪಡೆದಿದ್ರು, ಆ ಆ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬಂದು ಅವ್ರಿಗೆಲ್ಲ ಉನ್ನತ ಸ್ಥಾನ ಸಿಕ್ಕಿತ್ತು. ಆದ್ರೆ ನಮ್ಮ ತರಾಸು ಅವರು ಯಾವಾಗ್ಲೂ ಕಾದಂಬರಿಕಾರರಾಗಿ ಬಡ ಸಾಹಿತಿಯಾಗಿಯೇ ಉಳಿದಿದ್ರು. ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಸ್ನೇಹಿತರೆಲ್ಲ ಭೇಟಿಯಾದಾಗ ಅಂತಾರ, ಯಾಕೆ ನೀವು ಮಂಡ್ಯದಲ್ಲಿ ಮಂಡ್ಯ ಕಡೆದವರು ಅಲ್ಲೇ ಒಂದೆರಡು ಒಂದೆರಡು ಎಕರೆ ಜಮೀನ್ ತಗೊಂಡು ಆರಾಮಾಗಿ ಬದುಕ್ಬೋದಲ್ಲ ಅಂದಾಗ, ಆರಾಮಾಗಿ ಬದುಕ್ಬೋದಪ್ಪ, ತಗೊಳ್ಳಿಕ್ ನನ್ನ ಹತ್ರ ಹಣ ಇಲ್ಲದ, ನಾನು ಬಡ ಸಾಹಿತಿ, ಬರ್ಕೋ ಅಂತ ಬರೆಯೋದೇ ಬರಹನೇ ನನ್ನ ವೃತ್ತಿ, ಅಂಥದ್ರಲ್ಲಿ ನಾನ್ ಜಮೀನ್ ತಗೊಳಕ್ ಹೆಂಗ್ ಸಾಧ್ಯ ಅಂದಾಗ ಅವ್ರು ಒಂದ್ ಮಾತು ಹೇಳ್ತಾರ, ನೀವು ಹಣ ಕೊಡ್ಬೇಕಾಗಿಲ್ಲ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು ನೀವು, ಚಳವಳಿಯಲ್ಲಿ ಭಾಗವಹಿಸಿದವರು, ನಿಮ್ಗ ಒಂದು ಫಾರ್ಮ್ ಕೊಡ್ತೀನಿ ನಾನು, ಅದನ್ನ ತುಂಬಿ ಕೊಟ್ರೆ ಸಾಕು, ಜಮೀನು ಸರ್ಕಾರನೇ ಕೊಡ್ತದ ನಿಮ್ಗ ಅಂತ ಹೇಳ್ತಾರ. ಅವಾಗ ಅವ್ರಿಗೆ ಖುಷಿ ಆಗ್ತದ. ಅವರು ಅವ್ರ ಸ್ನೇಹಿತರು ಕೂತ ಜಾಗದಲ್ಲಿಯೇ ಹೇಳಿ ಆ ಒಂದು ಅಪ್ಲಿಕೇಶನ್ ಫಾರ್ಮ್ ತಂದು ಎಲ್ಲ ತುಂಬಿ ಕೊಡ್ತಾರ. ಇವರು ಆಯ್ತು ಕೊಡ್ತೀನಿ ಅಂತ ಹೇಳಿ ನಿಂತಿರ್ತಾರ. ಆ ವಿಷಯ ಅವ್ರ ಹೆಂಡತಿ ಗೊತ್ತಾಗ್ತದ, ಅಂಬುಜಮ್ಮ ಅವ್ರಿಗೆ. ಅವ್ರು ಏನ್ ಹೇಳ್ತಾರಂದ್ರೆ, ಆ ವಿಷಯ ಗೊತ್ತಾದ ತಕ್ಷಣ ಓಡೋಡಿ ಪತಿ ಹತ್ರ ಬರ್ತಾರ. ಬಂದು, ಅಲ್ರಿ ನೀವು ಏನ್ ಫಾರ್ಮ್ ತುಂಬಿಕೊಡಕತ್ತೀರಿ, ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿದ್ದು ಎದಕ್ಕಾಗಿ ನೀವು ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಎಂತ ಮಾತು ಕೇಳ್ತಿ ನೀನು, ಯಾಕೆ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದಿ ಅಂದ್ರ, ನನ್ನ ದೇಶಕ್ಕಾಗಿ, ದೇಶಕ್ಕ ದೇಶಕ್ಕಾಗಿ ದೇಶಾಭಿಮಾನಕ್ಕಾಗಿ ಅದಕ್ಕಾಗಿ ಹೋರಾಟ ಮಾಡಿದ್ದಲ್ಲೇನಂತ ಕೇಳಿದಾಗ ಅವ್ರೇನಂತಾರ, ಮತ್ತೆ ನೀವು ದೇಶಕ್ಕಾಗಿ ಹೋರಾಟ ಮಾಡಿದ್ರೆ ದೇಶದ ಹೆಸರಿನಲ್ಲಿ ಜಮೀನು ಕೊಂಡ್ಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಸರಿ ಹೇಳ್ರಿ? ನೀವು ದೇಶಕ್ಕಾಗಿನೋ ಜಮೀನಿಗಾಗಿಯೋ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದು ಅನ್ನೋ ಪ್ರಶ್ನೆ ಕೇಳಿದಾಗ ತರಾಸು ಅವರು ಸುಮ್ಮನಾಗ್ಬಿಡ್ತಾರ, ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ಲಾರ್ದೆ. ನಾ ಎಂತ ತಪ್ಪು ಕೆಲಸ ಮಾಡಕತ್ತಿದ್ದೆ, ನಾನ್ ಸರಿಯಾದ ಸಮಯಕ್ಕೆ ನನ್ನ ಹೆಂಡತಿ ನನ್ ಕಣ್ಣು ತೆರೆಸಿದ್ಲಲ್ಲ ಅಂತ ವಿಚಾರ ಮಾಡಿ ಅವ್ರ ಕೈಯಲ್ಲಿದ್ದಂತಹ ಪತ್ರವನ್ನ ಕರ್ ತೆಗೆದುಕೊಂಡು ಕಸ್ಕೊಂಡು ಹರಿದು ಬಿಸಾಕ್ಬಿಡ್ತಾರ ಅಂಬುಜಮ್ಮ ಅವರು. ಅಂದ್ರೆ ರಾಷ್ಟ್ರಾಭಿಮಾನ ಭಕ್ತಿ ಅನ್ನೋದನ್ನ ನಾವು ಹಣಕ್ಕಾಗಿ ಮಾರಾಟ ಮಾಡ್ಕೊಳ್ಳುವಂಥದ್ದಲ್ಲ. ಒಂದು ಕ್ಷಣ ಅದನ್ನ ತರಾಸು ಅವರು ಮರೆತು ಬಿಟ್ಟಿದ್ರು. ಆದ್ರೆ ತಾವು ಮಾಡಿದ ತಪ್ಪು ಏನು ಅನ್ನೋದನ್ನ ಅವ್ರ ಹೆಂಡತಿ ಕಣ್ತೆರೆಸಿದಾಗ ಅವರಿಗೆ ಅರಿವಾಯ್ತು. ಅದರಿಂದ ಬಹಳಷ್ಟು ಹೆಂಡತಿ ಮೇಲೆ ಅಭಿಮಾನ, ನಂಬಿಕೆ ಇನ್ನಷ್ಟು ಹೆಚ್ಚಾಯ್ತು, ಖುಷಿ ಪಟ್ರು ಅವರು. ನಾ ತಪ್ಪು ಮಾಡ್ಬಿಟ್ಟೆ, ನಿಜವಾಗ್ಲೂ ಇವತ್ತು ನೀನು ಕೇವಲ ನನ್ನ ಹೆಂಡತಿಯಾಗೆಲ್ಲ ಒಂದು ಮಾರ್ಗದರ್ಶಕಳಾಗಿ ನನಗೊಂದು ಸರಿಯಾದ ಸಮಯಕ್ಕೆ ನಿರ್ಧಾರ ತಗೊಳ್ಳಿಕ್ ಸಹಾಯ ಮಾಡಿದೆ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಆದರ್ಶ ಸತಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದಕ್ಕೆ ಈ ಎರಡು ಉದಾಹರಣೆಗಳನ್ನ ನಾ ಹೇಳ್ದೆ. ಹೀಗಾಗಿನೇ ನಾವು ಸತಿ ಸಾವಿತ್ರಿನ ನೆನೆಸ್ಕೋತೀವಿ. ಅವಾಗ್ಲಿಂದ ಇಪ್ಪತ್ತೊಂದನೇ ಶತಮಾನದವರೆಗೂ ಕೂಡ ನಾವು ಹಲವು ಹಲವಾರು ಮಹಿಳಾ ಮಣಿಗಳನ್ನ, ಇಂಥ ಮಹಿಳೆಯರನ್ನ ನಾವು ಕಾಣ್ತೀವಿ. ಹೀಗಾಗಿ ಇಂಥವುಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಂಡು ಹೋದ್ರೆ ನಿಜವಾಗ್ಲೂ ನಾವು ನಮಗೂ ಗೊತ್ತಿಲ್ಲಾರ್ದೆ ನಾವು ಕೂಡ ನಮ್ಮ ತಂದೆಗಾಗಿರ್ಬೋದು, ಸಹೋದರರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು ಹಲವಾರು ಮಾರ್ಗದರ್ಶನವನ್ನ ಮಾಡ್ತಾನೆ ಇರ್ತೀವಿ. ಆ ಒಂದು ಸ್ಥಾನ ತುಂಬಲಿಕ್ಕೆ ಕೇವಲ ಮಹಿಳೆಗೆ ಮಾತ್ರ ಸಾಧ್ಯ, ಪುರುಷನಿಗಲ್ಲ. ಹಾಗಂತ ಪುರುಷರು ಕಡಿಮೆ ಅಂತ ಹೇಳೋದಿಲ್ಲ ನಾನು. ಯಾಕಂದ್ರೆ ನಮಗ ಆಸರೆಯಾಗಿ ಶಕ್ತಿಯಾಗಿ ನಿಲ್ತಕ್ಕಂಥವ್ರು ಅವರೇ. ಹೆಂಗಂದ್ರೆ ಗಂಡು ಮತ್ತು ಹೆಣ್ಣು ಒಂದೇ ನಾಣ್ಯದ ಎರಡು ಮುಖಗಳು. ಎರಡೂ ಸರಿಯಾಗಿ ಹೊರಟಾಗ ಮಾತ್ರ ಆ ಒಂದು ಸಂಸಾರ ಖುಷಿಯಿಂದ ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ. ಹಾಗಾಗಿ ಆ ಒಂದು ನಾಣ್ಯ ಚಲಾವಣೆಯಲ್ಲಿ ಇರ್ಬೇಕಂದ್ರೆ ಸುಖ ದುಃಖ ಹೇಗೋ ಗಂಡು ಹೆಣ್ಣು ಕೂಡ ಹಾಗೆ ಅವೆರಡೂ ಮುಖ್ಯ ಅಂತ ಒಂದು ಆ ಪ್ರೋತ್ಸಾಹವನ್ನ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ, ಅದಕ್ಕೆ ಒಂದು ಹೆಣ್ಣು ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದನ್ನ ಆ ಸಾಧನೆ ಒಂದು ಧನಾತ್ಮಕವಾಗಿಯೋ ಋಣಾತ್ಮಕವಾಗಿಯೋ ಅನ್ನೋದನ್ನ ನಮ್ಮ ಕೈಯಲ್ಲಿ ಇರ್ತದ, ಅದನ್ನ ನಾವು ನಿರ್ಧಾರ ಮಾಡ್ಬೇಕು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಖುಷಿಯಿಂದ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಕೂಡ ಅಂತ ಮಹಿಳೆಯರಾಗೋಣ. ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಮಾತ್ರ ನಾವು ಕೊಂಡಾಡೋದಲ್ಲ, ಇನ್ನೂ ಕೂಡ ಹಿಂದುಳಿದಂತಹ ಜನರಿದ್ದಾರೆ, ಹಿಂದುಳಿದಂತಹ ಮಹಿಳೆಯರಿದ್ದಾರೆ, ಇನ್ನೂ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಕ್ಕಂಥವ್ರಿದ್ದಾರೆ. ಒಂದು ತುತ್ತಿಗಾಗಿ ಒಂದು ಜೀ ಒಂದೊಂದು ದಿನಾನೂ ಒಂದೊಂದು ಯುಗ ಕಳೆದಂತೆ ಆಗ್ತಕ್ಕಂಥ ಸಂದರ್ಭ ಹಲವಾರು ಮಹಿಳೆಯರಿಗೆ. ಕೆಲವು ಕುಟುಂಬಗಳಿಗೆ ಪುರುಷರು ಅಷ್ಟೇ ಅಲ್ಲ, ಪುರುಷರು ಇರುವುದಿಲ್ಲ. ಮನೆಯಲ್ಲಿ ಹೆಣ್ಮಗಳೇ ಇಡೀ ಸಂಸಾರದ ಜವಾಬ್ದಾರಿ ಹೊತ್ತು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಆ ಜೀವನವನ್ನ ನಡೆಸೋದೇನೈತಲ್ಲ, ಆ ಕಷ್ಟದ ಕೆಲಸ ಮಹಿಳೆಗೆ ಗೊತ್ತು. ಅಂತ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ತಾನು ತನ್ನ ಮಕ್ಕಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿ ಸಾಕಷ್ಟು ರೀತಿ ಮಾರ್ಗದರ್ಶನ ಮಾಡಿ ಎಲ್ಲಾ ರೀತಿಯಿಂದ ಮಕ್ಕಳಿಗೆ ಒಳ್ಳೆ ಜ್ಞಾನ ಕೊಟ್ಟು ಒಬ್ಬ ಆದರ್ಶ ವ್ಯಕ್ತಿಯನ್ನಾಗಿ ಬದುಕೋದು, ಬದುಕಿಸುವಂತೆ ಅವನಿಗೆ ಒಂದು ಜೀವನ, ಮಕ್ಕಳಿಗೆ ಜೀವನ ರೂಪಿಸಿ ಕೊಡೋದು ಕೂಡ ಸಾಮಾನ್ಯದ ಕೆಲಸ ಅಲ್ಲ, ಅದು ಒಂದು ಸಾಧನೆನೇ. ಕೇವಲ ದೊಡ್ಡ ಸ್ಥಾನದಲ್ಲಿರೋರು ಮಾತ್ರ ಸಾಧನೆ ಮಾಡಿದವರಲ್ಲ, ನಾವು ನೀವೆಲ್ಲರೂ ನಮಗೂ ಗೊತ್ತಿಲ್ಲಾರ್ದೆ ನಾವು ಸಾಧನೆಗೆ ಅರ್ಹರೇ ಇದ್ದೀವಿ. ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ತಾನೆ ಇದ್ದೀವಿ, ಅದು ನಮ್ಮ ಅರಿವಿಗೆ ಬಂದಿರುವುದಿಲ್ಲ, ಅದನ್ನ ನಾವು ಗುರುತಿಸ್ಕೊಳ್ಬೇಕಾಗ್ತದ. ಹಾಗಾಗಿ ನಾ ಇನ್ನೂ ಮಾತಾಡ್ಲಿಕ್ಕತ್ರ ಬಾಳ ಬ್ಯಾಸರ ಅನಿಸ್ತದ ನಿಮ್ಗೆ. ಹಲವಾರು ಕಾರ್ಯಕ್ರಮಗಳನ್ನ ಇಟ್ಕೊಂಡಿರಿ, ಬಾಳ ಖುಷಿಯಿಂದ ಬಂದಿರಿ. ನಾನು ಬಾಳ ಹೊತ್ ಮಾತಾಡೋದಿಲ್ಲ. ಸಾಕಷ್ಟು ಮಹಿಳೆಯರಲ್ಲಿ ಜ್ಞಾನ, ಕೌಶಲ ಎಲ್ಲ ಇರ್ತದ, ತಿಳುವಳಿಕೆ ಇರ್ತದ, ಮುಂದೆ ಬರ್ಲಿಕ್ಕೆ ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ. ಅಂತ ಅವಕಾಶ ವಂಚಿತರು ನಮ್ಮಲ್ಲಿದ್ದಾರೆ. ಅವರನ್ನ ನಾವು ಮುಂದೆ ತರಬೇಕು. ಕೂಲಿ ಕಾರ್ಮಿಕರಾಗಿ, ರಸ್ತೆ ಕಾಮಗಾರಿಗಳಲ್ಲಿ, ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರ್ನ ಮಾತ್ರ ನಾವು ಗುರುತಿಸ್ತೀವಿ. ಆದ್ರೆ ಕೆಳ ಹಂತದಲ್ಲಿರೋ ಮಹಿಳೆಯರನ್ನ ನಾವ್ ಯಾರು ಕೊಂಡಾಡೋದಿಲ್ಲ, ಅವರ ಪರಿಸ್ಥಿತಿ ನಾವ್ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಿಜವಾದ ಮಹಿಳಾ ದಿನಾಚರಣೆಯ ಸಾರ್ಥಕತೆ ಆಗ್ಬೇಕು ಅಂದ್ರೆ ಯಾರು ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾರೋ ಅಂತ ಮಹಿಳೆಯರಿಗೆ ನಾವು ಒಂದು ಪ್ರೋತ್ಸಾಹವನ್ನ ಕೊಡ್ಬೇಕು, ಅವರನ್ನ ಮೇಲೆತ್ತುವ ಕೆಲಸ ಮಾಡ್ಬೇಕು. ಅವಾಗ ಮಹಿಳಾ ದಿನಾಚರಣೆ ಆಚರಿಸಿದ್ದಕ್ಕೆ ಸಾರ್ಥಕತೆ ಬರ್ಲಿಕ್ಕೆ ಸಾಧ್ಯ. ನಾವು ಅನುಕೂಲಸ್ಥರು, ನಾವು ಏನನ್ನು ಮಾಡಬಹುದು. ಅನುಕೂಲ ಇರ್ಲಾರ್ದವ್ರನ್ನ ಮೇಲೆತ್ತಿ ತರೋದು ಬಹಳ ದೊಡ್ಡ ಕೆಲಸ. ಈ ನಿಟ್ಟಿನಲ್ಲಿ ಸರ್ಕಾರ ಅಂಥ ಮಹಿಳೆಯರ ಉದ್ದೇಶಕ್ಕಾಗಿ, ಅಂತ ಮಹಿಳೆಯರ ಶ್ರೇಯೋಭಿವೃದ್ಧಿಯ ಉದ್ದೇಶಕ್ಕಾಗಿ ಹಲವಾರು ಯೋಜನೆಗಳನ್ನು ತಂದಿದೆ. ಆದ್ರೆ ಅದು ಎಲ್ಲರಿಗೂ ಇನ್ನೂ ಸಿಗ್ತಾ ಇಲ್ಲ. ಅದಕ್ಕಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅನ್ನುವಂತ ಒಂದು ಡಿಪಾರ್ಟ್ಮೆಂಟೇ ಇದ್ರೂ ಕೂಡ ಅದು ಅವರಿಗೆ ಸರಿಯಾಗಿ ತಲುಪ್ತಾ ಇಲ್ಲ.
ಆದ್ರಿಂದ ವಂಚಿತರಾಗಿನೇ ಹಲವಾರು ಮಹಿಳೆಯರು ಇನ್ನೂ ಇರೋದನ್ನ ನಾವು ನೋಡ್ತೀವಿ. ಹಾಗಾಗಿ ಅಂಥವ್ರನ್ನ ಮೇಲೆತ್ತುವ ಪ್ರಯತ್ನ ಸಾಧ್ಯವಾದ್ರೆ ನಾವು ನೀವೆಲ್ಲರೂ ಕೂಡಿ ಮಾಡೋಣ. ಹಾಗೂ ಇಂದಿಗೂ ಕೂಡ ಮಹಿಳೆಯರ ಮೇಲೆ ಆಗ್ತಕ್ಕಂತ ದೌರ್ಜನ್ಯ, ಅನ್ಯಾಯಗಳನ್ನ ನಾವೆಲ್ಲರೂ ನೋಡ್ತೀವಿ. ಈಗ ಹೆಂಗಾಗ್ಬಿಟ್ಟದಂದ್ರ, ಇಲ್ಲೇ ಟ್ಯೂಷನ್ ಕಳಿಸ್ಬೇಕಂದ್ರ ಮಗಳನ್ನ ನಾವು ವಿಚಾರ ಮಾಡ್ತೀವಿ, ನಾವೇ ಏನೇ ಕೆಲ್ಸ ಇದ್ರೂ ಬಿಟ್ಕೊಟ್ಟು ಓಡಿ ಎಲ್ಲ ಕೆಲ್ಸ ಬದಿಗಿಟ್ಟು ಅವ್ರ ಜೊತೆಗೆ ಹೋಗ್ತೀವಿ. ಯಾಕೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ, ಮಹಿಳೆಯರಿಗೆ ಇನ್ನೂ ಇನ್ನೂ ಕೂಡ ಸರಿಯಾದ ಸ್ಥಾನಮಾನ ಸಿಗಬೇಕು ಅನ್ನೋದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ ಹೊರತು ಇದು ಪ್ರಾಕ್ಟಿಕಲ್ ಆಗಿ ಆಗ್ತಾ ಇಲ್ಲ. ಅದನ್ನ ನಮ್ಮಲ್ಲಿ ಬರ್ಬೇಕಾದ್ರೆ ಅದು ನಾವೇ ಮಾಡ್ಬೇಕು. ಆ ಕೆಲ್ಸನು ಪುರುಷರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಕ್ಕಳಿಗೆ ನಾವು ಸರಿಯಾದ ಶಿಕ್ಷಣವನ್ನ, ಮೌಲ್ಯವನ್ನ ನೀಡಿದ್ದೇ ಆದ್ರೆ ನಾವು ತಾಯಂದಿರಾಗಿ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನ, ಮಹಿಳೆಯರಿಗೆ ಗೌರವ ಕೊಡೋದನ್ನ, ಆದರ್ಶವನ್ನ, ಒಳ್ಳೆ ಮೌಲ್ಯಗಳನ್ನ, ಮಾನವೀಯ ಮೌಲ್ಯಗಳನ್ನ ನಾವು ಕಲಿಸಿದ್ರೆ ಆ ಮಕ್ಕಳು ಮುಂದೆ ದೊಡ್ಡವರಾದಾಗ ಹೌದು, ಮಹಿಳೆ ಅಂದ್ರೆ ಕೇವಲ ಭೋಗದ ವಸ್ತು ಅಲ್ಲ, ಒಬ್ಬ ತಾಯಿಯಾಗಿ, ತಂಗಿಯಾಗಿ, ಸಹೋದರಿಯಾಗಿ ನಾನು ಅವರನ್ನ ಪೂಜಿಸ್ಬೇಕು ಅನ್ನೋ ಭಾವನೆ ಆ ಮಕ್ಕಳಲ್ಲಿ ಬರೋದನ್ನ ನಾವು ರೂಢಿಸ್ಬೇಕು. ಅದು ನಮ್ಮ ಕೈಯಲ್ಲಿರೋದು. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡೋಣ, ಸಂಸ್ಕಾರವಂತ ಸಮಾಜವನ್ನ ನಿರ್ಮಾಣ ಮಾಡೋಣ. ಹಾಗೇನೆ ನಾವು ಮಹಿಳೆಯನ್ನ ಹಲವಾರು ರೀತಿ ಹೊಗಳಿ ಕೂಡಿಸ್ಬಿಡ್ತಾರೆ ಇವತ್ತು. ಸಹನಾಮೂರ್ತಿ, ತ್ಯಾಗಮೂರ್ತಿ, ಶಕ್ತಿ ಎಲ್ಲಾನು ಹೇಳ್ತೀವಿ. ಅದು ಕೇವಲ ಅಡಿಗೆ ಮನೆಗೆ ಸೀಮಿತ ಆಗೋದು ಬೇಡ. ನೋಡ್ರಿ, ಇವತ್ ಬಹಳ ಖುಷಿ ಅನಿಸ್ತದ, ನೀವೆಲ್ಲರೂ ಸೇರಿ ಒಟ್ಟುಗೂಡಿ ಒಗ್ಗಟ್ಟಿನಿಂದ ಎಷ್ಟ್ ಚಂದ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ಲಿಕ್ಕತ್ತೀರಿ. ನನಗ್ ನಿಜವಾಗ್ಲೂ ಇದು ಗೊತ್ತೇ ಇರ್ಲಿಲ್ಲ. ಫೋನ್ ಮಾಡಿ ಅವ್ರು ಹೇಳಿದಾಗ್ಲೇ ಬಹಳ ಖುಷಿ ಅನ್ನಿಸ್ತು. ಇಂಥ ಒಂದು ಸಂಘಟನೆ ಪ್ರಾರಂಭ ಆಗ್ಯದ ಅಂದ್ರೆ ಇದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀಲಿ, ಮುಂದಿನ ವರ್ಷ ಮಹಿಳಾ ದಿನಾಚರಣೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗ್ಲಿ, ಇದನ್ನ ಎಲ್ಲರೂ ಗುರುತಿಸುವಂತಾಗ್ಲಿ ಎನ್ನುವಂತ ಆಶಾ ಭಾವನೆಯೊಂದಿಗೆ ಇದುವರೆಗೆ ನನಗ್ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಹಾಗೆ ಮಹಿಳೆ ಅಂದ್ರೆ ಕೇವಲ ಸ್ತ್ರೀ ಅಲ್ಲ, ಶಕ್ತಿ, ಸ ಸಹನಾಮೂರ್ತಿ ಅಂತ ನಾವೆಲ್ಲ ಏನ್ ಹೇಳ್ತೀವಿ, ಪಾರ್ವತಿಯಾಗಿ ಶಕ್ತಿಯ ಪ್ರತೀಕ ಪಾರ್ವತಿ ಅಂತ ಹೇಳ್ತೀವಿ. ಹಾಗೇನೆ ಐಶ್ವರ್ಯದ ಸಂಕೇತವಾಗಿ ಲಕ್ಷ್ಮಿ ಅಂತ ಹೇಳ್ತೀವಿ, ವಿದ್ಯೆಯ ಸಂಕೇತವಾಗಿ ಸರಸ್ವತಿ ಅಂತ ಹೇಳ್ತೀವಿ. ಎಲ್ಲವನ್ನೂ ಮಹಿಳೆಯರಿಗೆ ಕೊಟ್ಟು, ಮಹಿಳೆಯರನ್ನ ಗೌರವ ಸ್ಥಾನದಲ್ಲಿ ಕೊಟ್ಟು, ಹಾಗೆ ಎಲ್ಲ ಕೆಲ್ಸಾನು ಮಹಿಳೆಯರಿಂದನೇ ಮಾಡಿಸ್ತಾ ಬಂದಂತ ಸಮಾಜ ನಮ್ಮದು.
ನಾವು ಏನಂದ್ರೆ ಖುಷಿಯಿಂದ ಹೊಗಳು ಬಿಟ್ರೆ ಏರಿ ಅಟ್ಟಕ್ಕೇರಿ ಕುಂತ್ ಬಿಡ್ತೀವಿ. ಆ ಹೊಗಳಿಕೆ ಮಾತಿನಲ್ಲಿ ನಮಗ ಆಗ್ತಿರುವಂತ ಅನ್ಯಾಯವನ್ನ ಮರ್ತು ಬಿಡ್ತೀವಿ ನಾವು. ಬಹಳ ಖುಷಿಯಿಂದ ಅದನ್ನ ಮ- ಒಪ್ಕೊಂಡು ಹೊಗಳ್ಬಿಡ್ತೀವಿ. ಅದು ಎಲ್ಲರಿಗೂ ಗೊತ್ತು. ಹಾಗಾಗಿಯೇ ನಮ್ಮಿಂದ ಕೆಲಸ ಮಾಡಿಸ್ಕೊಂಡು, ನಿಮ್ಗೆಲ್ಲ ಗೊತ್ತದ, ನಾ ಹೆಚ್ಚಿಗೆ ಹೇಳೋದೇನ್ ಬೇಕಾಗಿಲ್ಲ, ಎಲ್ಲರೂ ಅದನ್ನ ನಾವು ಅನುಭವಿಸ್ತಿರ್ತೀವಿ. ಹಾಗಾಗಿ ನಾವು ಕೂಡ ಏನೇ ಇರ್ಲಿ, ನಮ್ಮತನವನ್ನ ನಾವು ಬಿಟ್ಟು ಕೊಡಬಾರದು. ನಮ್ಮನ್ನ ನಾವು ನಮ್ಮನ್ನ ನಾವು ಮೊದಲು ಪ್ರೋತ್ಸಾಹಿಸಿಕೊಂಡು ನಮ್ಮ ಮೇಲೆ ನಮಗ ನಂಬಿಕೆ ಇತ್ತಂದ್ರೆ ಇನ್ನೊಬ್ಬರನ್ನ ನಾವು ನಮ್ಮ ಪರವಾಗಿ ಮಾಡ್ಕೊಳ್ಳಿಕ್ ಸಾಧ್ಯ. ಹಾಗಾಗಿ ಆ ಒಗ್ಗಟ್ಟು ನಿಮ್ಮಲ್ಲಿ ಇರ್ಲಿ. ನಾವು ನೀವೆಲ್ಲರೂ ಕೂಡಿ ಇದೇ ರೀತಿ ಮತ್ತೆ ಮತ್ತೆ ಪ್ರತಿ ವರ್ಷ ಒಳ್ಳೆ ಸಂಘಟನೆಯನ್ನ ಮಾಡ್ತಾ ಬೆಳೆಸೋಣ. ಮನೆ ಬೆಳಗುವ ತಾರೆ ಹೆಣ್ಣು, ಮನೆ ಬೆಳಗುವ ನೀರೇ ಹೆಣ್ಣು, ಸಂಸಾರದ ರೂವಾರಿ ಹೆಣ್ಣು, ಸಂಸ್ಕಾರದ ಧಾರೆ ಹೆಣ್ಣು, ಜಗಕ್ಕೆಲ್ಲ ಇವಳೇ ಸ್ಫೂರ್ತಿ, ಮುಗಿಲಗವು ಮುಗಿಲಗಲವು ಇವಳದೇ ಕೀರ್ತಿ, ಇಳೆಯಲ್ಲಿಯೇ ನೀನೇ ಮಾನ್ಯ, ನೀನಿಲ್ಲದೆ ಜಗವೇ ಶೂನ್ಯ ಎಂದು ಹೇಳುತ್ತಾ ಇದುವರೆಗೆ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಹೋದರಿಯರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.